ಸ್ನೇಹಿತರೆ ನಮಸ್ಕಾರ, ನಾನು ಮಂಜುನಾಥ್ ಪಟೇಲ್. ನಿನ್ನೆ ಅಷ್ಟೇ ಒಂದು ಫೇಸ್ಬುಕ್ಕಲ್ಲಿ ಬರೆದಾಕಿದ್ದೆ, ಆಟೋ ಕನ್ನಡಿಗ ಅಜ್ಮಲ್ ಅವರು ಒಂದು rapido ವಿಚಾರವಾಗಿ ಅನ್ಇನ್ಸ್ಟಾಲ್ ಮಾಡಿ ಮತ್ತು ಒಂದು ಪಿಟಿಷನ್ ಬರ್ದಾಕ್ತೀನಿ ಅಂತೇಳಿ ಒಂದು ಅಭಿಯಾನ ಶುರು ಮಾಡಿದ್ರು ಒಂದು ವಾರದ ಹಿಂದೆ ಅನ್ಸುತ್ತೆ. ಅದಾದ್ಮೇಲೆ ನಿನ್ನೆ ಅಷ್ಟೇ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಒಂದು ರೀಲ್ಸ್ ಮಾಡಿ ಹೇಳಿಕೆ ಕೊಡ್ತಾರೆ, ನಾನು rapidoಗೆ ಪ್ರಮೋಟ್ ಮಾಡ್ತೀನಿ, ನೀವು ಯಾರು ನನ್ನ ಕೇಳೋ ಹಾಗಿಲ್ಲ, ನನ್ನ ಏನು ಪಿಟಿಷನ್ಗೆ ಒಂದು ಎಂಟುನೂರ ನಲ್ವತ್ನಾಲ್ಕು ಜನ ಸಹಿ ಹಾಕಿದ್ದಾರೆ, ಅವರು ಮಾತ್ರ ನನ್ನ ಕೇಳ್ಬೋದು ಅಂತ ಹೇಳಿ ಒಂದು ಹೇಳಿಕೆ, ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಅಲ್ಲ ಅಜ್ಮಲ್ ಅವರೇ, ನೀವು ಒಬ್ಬ ಆಟೋ ಚಾಲಕನ ಏನು ಅಂತ ನನಗೆ ಗೊತ್ತಿಲ್ಲ. ನೀವೇನು ಒಂದು ರೀಲ್ಸ್ ಮಾಡಿಕೊಂಡು ನೀವು ನಿಮ್ಮ ಮೊದಲೆಲ್ಲ ಆಟೋನ ಬಳಸ್ಕೊಂಡ್ರಿ ನಿಮ್ಮ ಒಂದು ಸ್ವಂತಕ್ಕೆ, ಏನು ಈ ಫೇಮಸ್ ಆಗ್ಲಿಕ್ಕೋಸ್ಕರನೋ ಅಥವಾ ಯೂಟ್ಯೂಬಲ್ಲಿ ಬರ್ತಕ್ಕಂಥ ಆದಾಯಕ್ಕೋಸ್ಕರನೋ ಅಥವಾ ಇನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ತಗೊಳ್ಲಿಕ್ಕೋಸ್ಕರನೋ ವಿಡಿಯೋ ಮಾಡ್ಕೊತಾ ಇದ್ರಿ ಮೊದಲು. ಅವಾಗೆಲ್ಲ rapido ಏನು ಎತ್ತ ಅಂತ ಗೊತ್ತಿರಲಿಲ್ಲ ತಮಗೆ. ಹ್ಮ್ ಅದಾದ್ಮೇಲೆ ನೀವು ಸ್ವಲ್ಪ ಫೇಮಸ್ ಆಗ್ತಾ ಬಂದ್ರಿ, ಮತ್ತೆ ಕನ್ನಡದ ಕೆಲಸನೂ ಒಂದು ಸ್ವಲ್ಪ ಮಾಡಿದ್ರಿ, ಇಂಡಿಯಾ ಲೆವೆಲಲ್ಲಿ ಹೆಸರಾಯಿತು. ಅದಕ್ಕೆ ನಾವು ಕೂಡ ಒಂದು ಖುಷಿ ಪಟ್ಟಿದ್ವಿ, ಆಟೋ ಕನ್ನಡಿಗ ಅವರು ಈ ಥರ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಆದ್ರೆ ಇಲ್ಲಿ ನೀವು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ ಚಾಲಕರನ್ನ. ಯಾರು ನೀವು? ಹೋಗ್ಲಿ, ಯಾರಪ್ಪ ನೀವು? ನೀವೊಬ್ಬ ಆಟೋ ಚಾಲಕನಾಗಿ ಆಟೋ ವಿಚಾರ ಏನಾದ್ರೂ ಇದ್ರೆ ಅದನ್ನ ಈ ಹೋರಾಟಗಳು ಇನ್ನೊಂದು ಇನ್ನೊಂದು ವಿಚಾರಕ್ಕೆ ನೀನ್ ಬಂದು ಬೆಂಬಲ ಸೂಚಿಸಿ ನೀನ್ ನಿಂತ್ಕೊಂಡಿದ್ರೆ ಅವಾಗ ಒಪ್ಕೊಂತಿದ್ವಿ. ನೀನು ರೀಲ್ಸ್ ಮಾಡ್ಕೊಂಡು ನಾನು ಮುನ್ನೂರೈವತ್ತು ರೂಪಾಯಿ ಬಾಡಿಗೆ ಹಾಕೊಂಡೆ, ಮನೆಯಿಂದ ಬಂದೆ, ಟೀ ಕುಡ್ದೆ, ಅಲ್ಲೋಗಿ ಬಿಸ್ಕೆಟ್ ತಿಂದೆ, ಅಲ್ಲಿ ಯಾರೋ ಫ್ರೆಂಡ್ ಸಿಕ್ಕಿದ್ರು, ಈ ತರ ವಿಡಿಯೋಗಳು ಮಾಡ್ಕೊಂಡು ಆಟೋದವ್ರನ್ನ ಬಳಸ್ಕೊಂಡು ನೀನು ಹೆಸರು ಮಾಡೋಕ್ಕೋಸ್ಕರ ಮಾಡ್ಕೊಂಡಿದ್ಯಾ, ಸಂತೋಷ, ನೀನ್ ಮಾಡ್ಕೋ. ನೀನು ಊಬರ್ಗೆ ಪ್ರಮೋಷನ್ ಮಾಡ್ತೀಯಾ, ದುಡ್ಡು ಇಸ್ಕೊಂಡು ಪ್ರಮೋಷನ್ ಮಾಡ್ಬಿಟ್ಟು ಊಬರ್ನ ಪ್ರಮೋಟ್ ಮಾಡಿ ಅದಾದ್ಮೇಲೆ rapidoನ ಬಂದು ಅನ್ಇನ್ಸ್ಟಾಲ್ ಮಾಡಿ ಅದ ಪಿಟಿಷನ್ ಬರೀತೀನಿ ಅದು ಇದು ಅಂತ ಮಾಡ್ತೀಯ. ಓಕೆ, ಒಂದಷ್ಟು ಜನ ಚಾಲಕರು ಸಪೋರ್ಟ್ ಮಾಡಿದ್ರು, ಒಂದ್ ಎಂಟುನೂರ ನಲ್ವತ್ತು ಜನ.
ನಿನ್ಗೆ ಲಕ್ಷಾಂತರ ಚಾಲಕರು ಸಪೋರ್ಟ್ ಮಾಡ್ಬೇಕಿತ್ತಾ? ನಿನ್ನ ಉದ್ದೇಶ ಅದೇ. ಅದಾದ್ಮೇಲೆ ನಿನ್ನ ವಿಡಿಯೋ ಒಂದು ಮಾಡಿದ್ಯಾ ನಿನ್ನೆ, ನಿನ್ನೆನೋ ಮೊನ್ನೆನೋ, ನಾನು rapidoಗೆ ಪ್ರಮೋಟ್ ಮಾಡ್ತೀನಿ, ನನ್ನ ಯಾರು ಕೇಳಂಗಿಲ್ಲ ಅಂತ. ನಿನ್ ತಾಕತ್ತಿದ್ರೆ ಪ್ರಮೋಟ್ ಮಾಡು rapidoಗೆ, ನೋಡ್ತೀನಿ. ಏನ್ ಧಮಕಿ ಆಗ್ತಾ ಇದೆಯಾ? ಚಾಲಕರನ್ನ ಎದುರಿಸ್ತಾ ಇದೆಯಾ? ಆ ಹೇಳಿಕೆ ನೀನ್ ಕೊಟ್ಟಿರೋದು, ನೀವು ನನಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ನಿಮ್ಮ rapidoಗೆ ನಾನು ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿದ್ಯಾ ನೀನು. ನಾಚಿಕೆ ಆಗಲ್ವ ನಿನ್ಗೆ ಈ ಮಾತಾಡಕ್ಕೆ? ಓ, ಏನೋ ಫೇಮಸ್ ಆಗ್ಬಿಟ್ಟಿದ್ದೀನಿ ರೀಲ್ಸ್ ಅಲ್ಲಿ ಅಂದ್ರೆ ನೀನೇನ್ ಹೇಳಿದ್ರು ಕೇಳ್ಬಿಡ್ತಾರೆ ಅನ್ಕೊಂಡಿದ್ಯಾ ಇಲ್ಲಿ ಚಾಲಕರು? ಲಕ್ಷಾಂತರ ಚಾಲಕರು ಇರೋದಿಲ್ಲಿ. ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಇತಿಮಿತಿ ಇಟ್ಕೊಂಡು ಮಾತಾಡ್ಬೇಕು. ಬ್ಲ್ಯಾಕ್ ಮೈಲು ಯಾವ ಸಂಘಟನೆ ಅಧ್ಯಕ್ಷರು ಕೇಳಂಗಿಲ್ಲ ನನ್ನ, ನನ್ನ ಯಾರು ಪ್ರಶ್ನೆ ಮಾಡಂಗಿಲ್ಲ. ನಿನ್ ತಾಕತ್ತು ನೀನ್ ಪ್ರಮೋಟ್ ಮಾಡಪ್ಪ, ನೀನ್ ನೋಡ್ತೀನಿ. ಚಾಲಕರನ್ನ ನೀನು ಹಾಳು ಮಾಡಿದ್ಯಾ. ಚಾಲಕರನ್ನ ಯಾವ ರೀತಿ ಅಂತ ಅಂದ್ರೆ, ನೀವು ಕೆಲವು ಯೂಟ್ಯೂಬರ್ಸು ಯಾವ ರೀತಿ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಗೊತ್ತಾ ಯುವಕರನ್ನ? ಕಾಲೇಜ್ಗೆ ಹೋಗ್ತಾರೋ ಯುವಕರು ಇರ್ಬೋದು, ಮನೇಲಿ ತಂದೆ ತಾಯಿ ಕಷ್ಟಪಟ್ಟು ದುಡ್ದು ಸಾಕಿರುವಂತ ಮಕ್ಳುಗಳಿರ್ಬೋದು. ನೀವು ಪ್ರಮೋಷನ್ ಮಾಡಿದ್ರಲ್ಲ, ಇಲ್ಲಿಂದ ಮುನ್ನೂರೈವತ್ತು ಹೊಡ್ಕೊಂಡೆ ಎಲೆಕ್ಟ್ರಾನ್ ಸಿಟಿಗೆ, ಇಲ್ಲಿಂದ ನಾನ್ನೂರು ರೂಪಾಯಿ ಬಾಡಿಗೆ ಬಂತು. ಇದೆಲ್ಲ ಪ್ರಮೋಟ್ ಯಾರಿಗ್ ಮಾಡ್ದೆ ಅಂತ ಅನ್ಕೊಂಡೆ ನೀನು? ಎಷ್ಟೋ ಜನ ಯುವಕರು ಎಷ್ಟೋ ಜನ ಯುವಕರು ಅದರಿಂದ ಹಾಳಾಗಿದ್ದಾರೆ, ಅದು ಗೊತ್ತಾ ನಿನಗೆ? ಇವತ್ತು ನಂಬಿ ಆಟೋ ತಗೊಂಡು ಬಂದಿದ್ದಾರೆ, ಮೂರ್ ಲಕ್ಷ ನಾಲ್ಕು ಲಕ್ಷ ಬಂಡವಾಳ ಹಾಕೊಂಡು. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆಟೋ ಎಷ್ಟು ಸೇಲ್ ಆಗಿದೆ ಗೊತ್ತಾ? ಹಾ, ಯಾಕೆ? ಕೆಲವು ನಿಮ್ಮಂತ ಪ್ರಮೋಟ್ ಮಾಡಿರೋದ್ರಿಂದ. ಅಲ್ಲೆಲ್ಲೋ ಕುತ್ಕೊಂಡು ನೂರು ರೂಪಾಯಿ ಬಾಡಿಗೆ ಹೊಡ್ಕೊಂಡು ನಾನು ಈ ಬಾಡಿಗೆ ಹೊಡೆದೆ, ಇಲ್ಲಿ ಡ್ರಾಪ್ ಮಾಡಿದೆ, ಅಕ್ಕ ಅವ್ರನ್ನ ಈ ಅಣ್ಣವ್ರನ್ನ ಡ್ರಾಪ್ ಮಾಡಿದೆ ಅಂತ ಹೇಳ್ಕೊಂಡು ಮಾಡ್ತಿರಲ್ಲ ಸ್ವಾಭಿಮಾನಿ ಚಾಲಕರು, ನಾವ್ ಯಾರು ಅದ್ ಮಾಡಲ್ಲ. ನೀವು ಅದನ್ನ ಮಾಡಿ ಎಲ್ ನೀವೇನೋ ನಿಮ್ಮ ಒಂದು ಇದಕ್ಕೆ ಒಂದ್ ನಾಲ್ಕು ಕಾಸು ಬರುತ್ತೆ ಅಂತ ಆಸೆಗೆ ಮಾಡ್ಕೊ ನೀನು. ಅದು ಬಿಟ್ಬಿಟ್ಟು ಈ ಕಡೆ ಒಂದು ಡಬಲ್ ಗೇಮ್ ಯಾವ್ದಿದು? ಊಬರ್ಗೆ ಪ್ರಮೋಟ್ ಮಾಡ್ತೀಯಾ. ಇವತ್ತು ಊಬರ್ ಇಂದ ಸಮಸ್ಯೆ ಎಷ್ಟಾಗಿದೆ ಗೊತ್ತಾ ನಿನಗೆ? ಊಬರ್ ಇಂದ ಪ್ರೆಸೆಂಟ್ ಇವತ್ತು ನಡೀತಾ ಇರುವಂತದ್ದು ಆಟೋ ಚಾಲಕರಿಗಾಗ್ಲಿ ಕ್ಯಾಬ್ ಚಾಲಕರಿಗಾಗಿ ತೊಂದರೆ ಆಗ್ತಾ ಇರೋದು ಊಬರ್ ಇಂದ. ನೀನ್ ಮಾಡು, ಊಬರ್ ವಿರುದ್ಧ ಅಭಿಯಾನ ಮಾಡು. ಯಾಕೆ ಚಾಲಕರು ಸಪೋರ್ಟ್ ಮಾಡಲ್ಲ? ನಿನ್ನ ಕೆಲಸಗಳು ನಿನ್ನ ಕಾರ್ಯಗಳೆಲ್ಲ ಆಗಿ ನಿನ್ಗೊಂದಷ್ಟು ಫಾಲೋವರ್ಸ್ ಸಿಕ್ಕಿದ್ರು ಬಂದ್ಬಿಟ್ಟು rapido ಯಾಕೆ ಇರ್ಲಿಲ್ವಾ?
ನೀನ್ ಪ್ರಮೋಟ್ ಮಾಡ್ತಿದ್ದಲ್ಲ. ಇನ್ನೊಂದು ಗೊತ್ತಾ, ನಿಮ್ಮ ಪಾರ್ಟ್ನರ್ ಪರಶುರಾಮ್ ಶೆಟ್ಟಿ ಅವರು ಮತ್ತೆ ಕೆಲವರೆಲ್ಲ ಇದ್ರದ್ದು ನಮ್ಮ ಯಾತ್ರೆದು ಪ್ರಮೋಟ್ ವಿಡಿಯೋ ಮಾಡಿದ್ರಲ್ಲ, ಅದಾದ್ಮೇಲೆ ನಾವು ಡಿಲೀಟ್ ಮಾಡ್ಬಿಟ್ಟಿದ್ವಿ ಅಂತ ಚಾಲಕರು ಕ್ಷಮೆ ಕೇಳಿದ್ರಿ. ಇವತ್ತು ನಮ್ಮ ಯಾತ್ರೆಯನ್ನು ಯೂಟ್ಯೂಬ್ ಅಲ್ಲಿ ಓಡಿಸ್ತಾವನೆ ಆ ವಿಡಿಯೋನ, ಗೊತ್ತಾ? ನಾಚಿಕೆ ಆಗುತ್ತೆ ನಮಗೆ. ಎಲ್ಲಿ ಬೆಂಗಳೂರು ಮೆಜೆಸ್ಟಿಕ್ ಇಂದ ಇದಕ್ಕೆ ನಾನೂರೈವತ್ತು ಕೇಳ್ತಾರೆ ಚಾಲಕರು. ಯಾರೋ ಅಡ್ಕಾಸ್ಪಿ ಚಾಲಕರು ಕೇಳಿರ್ತಾರೆ, ಅಲ್ಲೊಬ್ಬ ಇಲ್ಲೊಬ್ಬ ಸ್ವಾಭಿಮಾನಿ ಚಾಲಕರು ನಿಯತ್ತಿಂದ ಹೊಡೆಯೋರು. ಅದರಲ್ಲೂ ನಮ್ಮ ಯಾತ್ರೆಯಲ್ಲಿ ಇನ್ನೂರೈವತ್ತು ರೂಪಾಯಿ ಫೈನಲ್ ತೋರಿಸಿದೆ ಅದು. ಇನ್ನೂರೈವತ್ತು ಅಂತ ಒಬ್ಬ ಬರ್ತಾನೆ ನಮ್ಮ ಯಾತ್ರೆಯಿಂದ ಅಂತ. ಎಂ ಜಿ ರೋಡಿಂದ ಮೆಜೆಸ್ಟಿಕ್ ಇನ್ನೂರೈವತ್ತು ಆಗುತ್ತಾ? ಅದಕ್ಕೆಲ್ಲ ಪ್ರಮೋಟ್ ಮಾಡಿದ್ದೀರಾ ನಿಮ್ಮಂತ ಯೂಟ್ಯೂಬರ್ಸು. ನಿಮ್ ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮು ಇನ್ನೊಂದು ಇನ್ನೊಂದ್ರಲ್ಲಿ ಕಾಮಿಡಿನೋ ಇನ್ನೊಂದು ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿ. ನಿಮ್ಮ ಹಣೆ ಬರ ನಿಮ್ ಕರ್ಮ. ಚಾಲಕರನ್ನ ಮಧ್ಯೆ ಎಳ್ಕೊಬಂದು ಯಾಕೆ ಇದ್ ಮಾಡ್ತಾ ಇದ್ದೀರಾ? ಯಾರು ಕೇಳಲ್ಲ ಅನ್ಕೋಬೇಡಿ, ಕೇಳ್ತೀವಿ. ನಮ್ಮಂತವ್ರು ಒಬ್ರು ಇಬ್ರು ಕೇಳೇ ಕೇಳ್ತಾರೆ, ಹೆದರ್ಕೊಂಡು ಕೂತ್ಕೊಳ್ಳಲ್ಲ. ನಾಚಿಕೆ ಆಗ್ಬೇಕು ನಿಮ್ಮ ಒಂದು ಇದಕ್ಕೆ. ಅದರಲ್ಲೂ ಬ್ಲ್ಯಾಕ್ ಮೇಲ್ ಬೇರೆ ಚಾಲಕರನ್ನ. ಅದು ನಮ್ಮ ಅಧ್ಯಕ್ಷರುಗಳು, ನಮ್ಮ ಎಷ್ಟೋ ಜನ ಅಧ್ಯಕ್ಷರಿದ್ದೀರಾ, ನಮ್ಮ ಸಂಘ ಸಂಘಟನೆಗಳು ಚಾಲಕರ ಪರವಾಗಿ ಕೆಲಸ ಮಾಡಿದ್ದೀರಾ. ಒಂದೊಬ್ರು ಒಂದಿಬ್ರು ಹಿಂದೆ ಮುಂದೆ ಇರ್ಬೋದು, ಆದ್ರೆ ಪ್ರತಿಯೊಬ್ಬ ಚಾಲಕನು ಒಂದಲ್ಲ ಒಂದ್ ರೀ ಚಾಲಕ ನಾಯಕನು ಒಂದಲ್ಲ ಒಂದ್ ರೀತಿ ಚಾಲಕರಿಗೆ ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಎಲ್ಲೋ ಒಂದಷ್ಟು ಅವ್ರಿಗಾಗ್ದಂಗೆ ಇವ್ರಿಗಾಗ್ದಂಗೆ ಬೇರೆ ಬೇರೆ ಇದಾಗಿರ್ಬೋದು, ಇಲ್ಲಿ ಒಬ್ರಿಗೊಬ್ರು ಆಗದೆ ಇರ್ಬೋದು. ಆದ್ರೆ ಓಪನ್ ಆಗಿ ಹೇಳ್ತೀನಿ, ಇವತ್ತು ಬೆಂಗಳೂರಲ್ಲಿ ಚಾಲಕ ಸಂಘಟನೆಗಳು ಇಲ್ಲ ಅಂದಿದ್ರೆ ಆಟೋ ಚಾಲಕರ ಸ್ಥಿತಿ ಇನ್ನೂ ಅಧೋಗತಿ ಆಯ್ತಿತ್ತು. ಈಗಾಗ್ಲೇ ಆಗಿದೆ. ಆದ್ರೆ ಧ್ವನಿ ಎತ್ತಬೇಕು, ಧ್ವನಿ ಎತ್ತಬೇಕು. ಊಬರಲ್ಲಿ ಇವತ್ತು ಫ್ಲೀಟ್ ಕಂಪ್ನಿಗಳು ಒಂದು ಹತ್ತನ್ನೆರಡು ಕಂಪ್ನಿಗಳು ನಿಮಗೆ ಫೇಸ್ಬುಕ್ ಅಲ್ಲಿ ಸ್ಕ್ರಾಲ್ ಮಾಡಿದ್ರೆ ಸಿಗ್ತಾ ಇರುತ್ತೆ ನೋಡಿ. ಪಲ್ಸ್ ಬೆಂಗಳೂರು ಮತ್ತೆ ಇನ್ನ ಯಾವ್ಯಾವ್ದೋ ಇದೆ ಹೆಸರುಗಳು, ನಾನು ಎಲ್ಲ ಕಮೆಂಟ್ ಅಲ್ಲಿ ಇದ್ರಲ್ಲಿ ಹಾಕಿದ್ದೆ ಮೊನ್ನೆ, ಅದು ಸಡನ್ ಆಗಿ ಜ್ಞಾಪಕ ಬರ್ತಾ ಇಲ್ಲ. ಮತ್ತೆ ಇನ್ನೊಂದು ಮೊಬೈಲ್ ಇಲ್ಲ, ಅದನ್ನ ತೋರ್ಸೋಣ ಅಂತ. ಈ ಅಜ್ಮಲ್ ಅವ್ರ ವಿಡಿಯೋ ನಂದೊಂದು ಗ್ರೂಪ್ ಬರುತ್ತೆ, ನಾನು ಓಪನ್ ಮಾಡಿ ನೋಡ್ತೀನಿ, ನಮ್ಮ ಹುಡುಗ ಶೇರ್ ಮಾಡಿರ್ತಾರೆ. ನೋಡಿದ್ರೆ ಒಂಥರ ಬ್ಲ್ಯಾಕ್ ಮೇಲ್ ತರ, ಇಲ್ಲ ಅಂದ್ರೆ ನಾನು ಪ್ರಮೋಟ್ ಮಾಡ್ಬಿಡ್ತೀನಿ ಅಂತ. ಮಾಡಪ್ಪ ನೀನು ತಾಕತ್ತಿದ್ರೆ ನೋಡ್ತೀನಿ, ನಾನು ಒಬ್ಬ ಬಂದಾದ್ರೂ ಹೋರಾಟ ಮಾಡ್ತೀನಿ ನಿನ್ ಮೇಲೆ, ನಾನು ಒಬ್ಬ ಬಂದಾದ್ರೂ ಹೋರಾಟ ಮಾಡ್ತೀನಿ ನಿನ್ ಮೇಲೆ. ಅರ್ಥ ಆಯ್ತಾ ಅಜ್ಮಲ್ ಕನ್ನಡಿಗ? ಇದು ಈ ವಿಚಾರದಲ್ಲಿ ಕ್ಷಮೆ ಕೇಳಿ ನೀನೇನ್ ಕೆಲಸ ಮಾಡ್ತಾ ಇದೀಯ ಮಾಡು. ಅನ್ಇನ್ಸ್ಟಾಲ್ rapido ಮಾಡ್ತಾ ಇದೆಯಾ, ಅದಕ್ಕೆ ಮುಂಚೆ ಊಬರ್ನು ಸೇರಿಸ್ಕೋಬೇಕಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಇವತ್ತು ಊಬರ್ನಿಂದ ಪ್ರಾಬ್ಲಮ್ ಆಯ್ತಾ ಇರೋದು, ಹಲವಾರು ವಿಚಾರಗಳು ಊಬರು ನಮಗೆ ತೊಂದರೆ ಕೊಟ್ಟಿರೋದು. ಇವತ್ತು ಫ್ಲೀಟ್ಗಳನ್ನ ಕರ್ಕೊಬಂದು ಚಾಲಕರು, ಆಟೋ ಕಾರ್ ಚಾಲಕರು ಹಾಳಾಗ್ಬೇಕಾದ್ರೆ ಮೂಲ ಕಾರಣ ಇವತ್ತಿಗೂ ಅವ್ರು ಮಾಡ್ತಾವ್ರೆ. ಈ ಸರ್ಕಾರ ಯಾರು ಪರ್ಮಿಷನ್ ಕೊಟ್ರು, ಈ ನಾಲಾಯಕ್ ಅಧಿಕಾರಿಗಳು ಅಂತ ಅದು ಗೊತ್ತಿಲ್ಲ ನಮಗೆ.
ಅಂತ ವಿಚಾರ ಇದ್ರೆ ಬಾ. ಚಾಲಕರಿಗೆ ನಿಜವಾಗ್ಲೂ ಸಪೋರ್ಟ್ ಮಾಡ್ಬೇಕು ಅಂತ ಅಂದ್ರೆ ನೋಡು, ಹನ್ನೊಂದು ಹನ್ನೆರಡು ಗಂಟೆಗೆ ಡ್ಯೂಟಿ ಸ್ಟಾಪ್ ಆಗುತ್ತೆ ಇವತ್ತು ಬೆಂಗಳೂರಲ್ಲಿ. ಪೀಕ್ ಅವರ್ಸ್ ಅಲ್ಲಿ ಎರಡು ಅವರ್ ಟ್ರಾಫಿಕ್ ಅಲ್ಲಿ ಸಾಯ್ತಾ ಇದೀವಿ. ಅದರಲ್ಲೂ ಊಬರು ಕಡಿಮೆ ಕೊಡ್ತಾನೆ. ಒಂದ್ ರೋಡ್ ಏನಾದ್ರು ತಪ್ಪಿಸ್ಬಿಟ್ಟು ಹೋದ್ರೆ ಇಪ್ಪತ್ತ್ ಮೂವತ್ತು ರೂಪಾಯಿ ಕಟ್ ಮಾಡ್ಕೊಂಡು ಕೊಡ್ತಾನೆ. ಅದು ಗೊತ್ತಾ? ಆ ವಿಚಾರ ತೆಗಿ. ಮತ್ತೆ ಯಾಕೆ ಊಬರಲ್ಲಿ ಇನ್ನೂರು ರೂಪಾಯಿ ಮೇಲೆ ಬಾಡಿಗೆ ಬರ್ತಾ ಇಲ್ಲ? ಎಲ್ಲೋಯ್ತು ಬಾಡಿಗೆಗಳು? ಅದ್ರ ವಿಚಾರ ತೆಗಿ. ತನ್ನ ಫ್ಲೀಟ್ ಕಾರ್ಗಳಿಗೆ ಪ್ರತಿಯೊಂದು ಬಾಡಿಗೆನೂ ಅವ್ನು ಕೊಟ್ಕೊಂತವನೆ. ಈ ಕಡೆ ಕಾರ್ ಚಾಲಕರನ್ನು ಹಾಳು ಮಾಡ್ತಾವನೆ, ಈ ಕಡೆ ಆಟೋ ಚಾಲಕರನ್ನು ಹಾಳು ಮಾಡ್ತಾವ್ರೆ. ಇಂಥ ವಿಚಾರಕ್ಕೆ ಧ್ವನಿ ಎತ್ತಿ. ಇಲ್ಲ ಅಂದ್ರೆ ಪ್ರತಿಯೊಬ್ರು ಪ್ರತಿಯೊಬ್ರು ಬಂದು ಆಟೋ ಚಾಲಕರ ತಲೆ ಮೇಲೆ ಕುತ್ಕೊಂತಾರೆ, ನಮ್ಮ ಚಾಲಕರ ತಲೆ ಮೇಲೆ. ಈ ಇವನು ಅಜ್ಮಲ್ ಸೈಯದ್, ಯಾರಿದು ಅಜ್ಮಲ್ ಆಟೋ ಕನ್ನಡಿಗ ಬ್ಲಾಕ್ ಮೇಲ್ ಮಾಡ್ತಾವನಲ್ಲ, ಆ ರೀತಿ ಇನ್ನೊಬ್ಬ ಬರ್ತಾನೆ ನಾಳೆ. ನೀವು ಅದ್ ಮಾಡಿಲ್ಲ ಅಂದ್ರೆ, ನೀವು ಆಟೋ ಹಿಂಗ್ ಇಲ್ಲಿ ಲೈನ್ಗೆ ಹಾಕಿಲ್ಲ ಅಂದ್ರೆ ನಾನು ಪ್ರಮೋಟ್ ಮಾಡ್ಬಿಡ್ತೀನಿ ಅಂತ ಬ್ಲಾಕ್ ಮೇಲ್ ಆಯ್ತಿದು. ಏಯ್, ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡಪ್ಪ ನೀನು. ಏನು ಬೆಳೆದು ಬಿಟ್ಟಿದ್ದೀನಿ, ಐಕ್ ಆಗ್ಬಿಟ್ಟಿದ್ದೀನಿ, ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ದೀನಿ, ತಲೆಯಲ್ಲಿ ಏನಾದ್ರೂ ಇದ್ ತುಂಬ್ಕೊಂಡೈತಾ? rapido ಗೆ ಪ್ರಮೋಟ್ ಮಾಡ್ಬಿಡ್ತೀನಿ, ನೀನ್ ಮಾಡ್ಬಿಡಪ್ಪ ನೋಡ್ತೀನಿ. ಈ ಕಡೆ ಊಬರಲ್ಲಿ ದುಡ್ಡು ಇಸ್ಕೊಳ್ಳೋದು ಯಾರು ಗೊತ್ತು? ನೀನು ಊಬರಲ್ಲೇ ದುಡ್ಡು ಇಸ್ಕೊಂಡು rapido ಕಂಪ್ನಿನ ತುಳಿದಾಕ್ಬೇಕು ಅಂತ ಏನಾದ್ರೂ ಮಾಡ್ತಾ ಇರ್ಬೋದು. ಹಾ ಅಲ್ವಾ? ಯೋಚನೆ ಮಾಡು. ದಯವಿಟ್ಟು ನಮ್ಮ ಯಾರು ನಾಯಕರಿದ್ದೀರಾ, ಹಾಗೆ ಚಾಲಕರಿದ್ದೀರಾ, ಹೋರಾಟಗಾರರಿದ್ದೀರಾ, ಎಷ್ಟೋ ಜನ, ಇಂಥವಕ್ಕೆಲ್ಲ ಸೊಪ್ಪಾಕ್ಬೇಡಿ ಅಂತ ಕೇಳ್ಕೊಂತೀನಿ. ಇಂಥವ್ರು ಅವ್ರು ಬೆಳ್ಕೊಳ್ಳಿ, ಅವ್ರು ವೈಯಕ್ತಿಕವಾಗಿ ಅವರ ವೈಯಕ್ತಿಕ ಜೀವನಕ್ಕೆ ನಾವ್ ಯಾರು ಒಯ್ತಾ ಇಲ್ಲ. ನಮ್ಮ ಚಾಲಕರನ್ನ ಬಳಸ್ಕೊಂಡು ನಮ್ಮ ಚಾಲಕರನ್ನ ದ್ವಂದ್ವ ಅಂದ್ರೆ ಡಬಲ್ಗೆ ಮಾಡಿ ಬೇರೆ ಬೇರೆ ರೂಟ್ ಚೇಂಜ್ ಮಾಡೋ ತರ. ನೀನು ಊಬರಲ್ಲಿ ಕಾಸು ಇಸ್ಕೊಂಡು ಮಾಡ್ತಾ ಇಲ್ಲ ಅಂತ ಏನ್ ಗ್ಯಾರಂಟಿ? ಯಾಕಂದ್ರೆ ಮೊನ್ನೆ ಇವರು ನಮ್ಮ ಯಾತ್ರೆಗೆ ಪ್ರಮೋಟ್ ಮಾಡಿದ್ರು, ತಿರ್ಗಾ ಅದಾದ್ಮೇಲೆ ಬಂದು ಈ ಕಡೆ ಊಬರ್ ಪ್ರಮೋಟ್ ಮಾಡಿ ಈಗ rapido ನ ನಿಲ್ಸ್ಬೇಕು. ಇಷ್ಟು ವರ್ಷ ಏನಪ್ಪಾ ಮಾಡ್ತಿದ್ದೆ, ಇವತ್ತು ಬಂದಿದ್ಯಾ? ಇವತ್ತು ನಿಜವಾಗ್ಲೂ ತೊಂದರೆ ಇರೋದು ಅಂದ್ರೆ ಈ ಊಬರ್ ಕಂಪ್ನಿಯಿಂದ. ಇದನ್ನ ನೀನು ನಿಜವಾಗ್ಲೂ ಧ್ವನಿ ಎತ್ತು, ನಾವು ಸಪೋರ್ಟ್ ಮಾಡ್ತೀವಿ, ನಿಂತ್ಕೋತೀವಿ ನಾವು. ಬೇಕಾದ್ರೆ ಎಲ್ಲಾದ್ರೂ ಬಂದು ಪಾಂಪ್ಲೆಟ್ ಹಂಚ್ಬೇಕಾ, ಇಲ್ಲ ರೋಡ್ ರೋಡಲ್ಲಿ ನಮ್ಮ ಚಾಲಕರನ್ನ ಕೇಳ್ಬೇಕಾ, ಕೈ ಮುಕ್ಕೋಬೇಕಾ, ಮನವಿ ಮಾಡ್ತೀವಿ. ಆದ್ರೆ ಇದರಿಂದ ಯಾವುದೇ ಉದ್ದೇಶ ಇರಬಾರ್ದು. ಪ್ಯೂರ್ಲಿ ಒಂದು ಅಗ್ರಿಗೇಟರ್ ಕಂಪ್ನಿ ನಮ್ಗೆ ತೊಂದರೆ ಆಗ್ತಾ ಇದೆ ಇವತ್ತು. ಪ್ರೆಸೆಂಟು ಈ ಇವತ್ತು ನಮಗೆ ಅತಿ ಹೆಚ್ಚು ತೊಂದರೆ ಆಗ್ತಾ ಇರೋದು ಈ ಊಬರು. ಬೇಕಾದ್ರೆ ಊಬರ್ನ ನೀವು ಬಂದ್ ಮಾಡಿಸಿ.
ಒಂದಷ್ಟು ಜನ rapido ನ ಬಂದ್ ಮಾಡಿಸೋದು, ಒಂದಷ್ಟು ಜನ ಇನ್ನೊಂದು ಕಡೆ ಡ್ಯೂಟಿ ಮಾಡೋದು, ಯಾವ ರೀತಿ ಇದು? ಏನು ಸಾವಿರ ಚಿಲ್ಲರೆ ಹಜಾರ ಚಾಲಕರು, ಲಕ್ಷಾಂತರ ಚಾಲಕರು ಇದೀವಿ. ಇಂಥವ್ರು ಬಂದು ಅವ್ರ ಬೇಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರ ಮಾಡ್ತಾರೆ. ಮತ್ತೆ ನಮ್ಮ ಎಲ್ಲ ನಾಯಕರುಗಳು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ಫ್ಲೀಟ್ಗೆ ಈ ಫ್ಲೀಟ್ ಇದಕ್ಕೆ ದಯವಿಟ್ಟು ಕೊನೆಗಾಣಿಸಿ. ಇಲ್ಲ ಅಂದರೆ ದಿನಕ್ಕೆ ಒಂದೊಂದು ಕಂಪ್ನಿ ಬರ್ತೈತೆ. ನಾನು ಈ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ, ಏಳು ಏಳು ಎಂಟು ಏನೋ ಸಿಕ್ಕಿದೆ. ಎಲ್ಲ ಕಂಪ್ನಿಯವ್ರು ನೀವು ಯಾರಿಗಾದ್ರೂ ಫೋನ್ ಮಾಡಿ ಊಬರೇ ಕೊಟ್ಟಿದ್ದು ಊಬರೇ ಕೊಟ್ಟಿದ್ದು ಅಂತ ಹೇಳ್ತಾನೆ. ದಯವಿಟ್ಟು ಇದ್ರ ವಿಚಾರವಾಗಿ ಎಲ್ಲ ನಾಯಕರು ಧ್ವನಿ ಎತ್ತಬೇಕು ಅಂತ ಕೇಳ್ಕೊತೀನಿ. ನಾನೇ ಪ್ರತಿಯೊಬ್ಬ ನಾಯಕರಿಗೂ ನಾನೇ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀನಿ, ಯಾರು ಅನ್ಯತಾ ಭಾವಿಸ್ಬೇಡಿ. ಈ ವಿಚಾರವಾಗಿ ನಾನು ಪ್ರತಿಯೊಬ್ಬ ನಾಯಕರು ಅವ್ರು ಯಾರಿದ್ದಾರೆ ಬೆಂಗಳೂರಲ್ಲಿ ಚಾಲಕರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ನಾಯಕರು, ಹಲವಾರು ನಾಯಕರ ನಂಬರ್ ಇದೆ. ಪ್ರತಿಯೊಬ್ಬರಿಗೂ ನಾನು ನನ್ನ ವೈಯಕ್ತಿಕ ವಾಟ್ಸಪ್ಪಿಂದ ಅವ್ರಿಗೆ ಒಂದು ಮನವಿ ಮಾಡ್ತೀನಿ, ಈ ಫ್ಲೀಟ್ ವಿಚಾರನ ಬರೆದು. ದಯವಿಟ್ಟು ಎಲ್ಲ ಚಾಲಕರು ಒಂದು ಸಂಘಟಿತರಾಗಿ ಈ ಫ್ಲೀಟ್ ಊಬರ್ಗೆ ಹೊಡೆತ ಕೊಟ್ಟರೆ ಆಟೋಮ್ಯಾಟಿಕ್ ಆಗಿ ಫ್ಲೀಟ್ ಕಮ್ಮಿ ಆಗ್ತವೆ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಕರ ಈಗ ಒಂದೊಂದು ಫ್ಲೀಟ್ ಸಂಸ್ಥೆಯಿಂದ ಒಂದು ಸಾವಿರ ಗಾಡಿ ಅಂತ ಮಿನಿಮಮ್ ಅಂತ ಅಂದ್ಕೊಂಡ್ರು ಇವತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ ಗಾಡಿಗಳು ಎಂಟ್ರಿ ಆಗಿದೆ. ಇನ್ನು ಡ್ಯೂಟಿಯಲ್ಲಿ ಬರ್ತವೆ, ಬರ್ತಾ ಇರೋ ಡ್ಯೂಟಿ ಎಲ್ಲಿ ಬರ್ತವೆ? ಇಲ್ಲಿ ಡ್ಯೂಟಿಗಳನ್ನ ನಾಲ್ಕು ಆ್ಯಪು, ನಾಲ್ಕಲ್ವ ಇನ್ನೂ ಹಲವಾರು ಆ್ಯಪ್ ಇದೆ, ಎಲ್ಲ ಡಿವೈಡ್ ಮಾಡ್ಕೊಂಡಿದ್ದಾರೆ, ಅವ್ರಿಗಷ್ಟು ಇವ್ರಿಗಷ್ಟು ಅಂತ. ಪೀಕ್ ಅವರಲ್ಲಿ ಮಾತ್ರ ಎಲ್ಲ ಆ್ಯಪಲ್ಲೂ ಡ್ಯೂಟಿ ಬರ್ತವೆ, ನಾನ್ ಪೀಕ್ ಅವರ್ಸಲ್ಲಿ ಡ್ಯೂಟಿಯಲ್ಲಿ ಬರ್ತವೆ. ನಾನ್ ಪೀಕರ್ ಪೀಕ್ ಅವರ್ಸಿಗೆ ಏನು ಹನ್ನೊಂದು ಗಂಟೆ ಸಮಯದಿಂದ ನಾಲ್ಕು ಗಂಟೆವರೆಗೂ ಏನು ಡ್ಯೂಟಿ ಬರಲ್ಲ, ಅದನ್ನು ಫ್ಲೀಟ್ ಅವರು ಅವ್ರ ಗಾಡಿಗಳಿಗೆ, ಅದೇ rapido ಅವನ ಏನು ಇದಿದೆ ಆಟೋ ಇದೆ, ಎಲೆಕ್ಟ್ರಿಕ್ ಆಟೋ, ಅದಕ್ಕೆ ಅವನು ಡ್ಯೂಟಿ ಕೊಟ್ಕೊತಾವನೆ. ನಮ್ಮ ಯಾತ್ರೆಯವರು ಕೂಡ ಅದೇ ರೀತಿ ಮಾಡ್ಕೊತಾವ್ರೆ. ಮಧ್ಯಾಹ್ನ ಸಮಯದಲ್ಲಿ ಅಲ್ಲೊಂದು ಇಲ್ಲೊಂದು ಬಾಡಿಗೆ ಬಂದರೆ ಅದನ್ನು ಅವ್ರಿಗೆ ಕೊಡ್ತಾರೆ. ಆ ಫ್ಲೀಟ್ ಅವ್ರ ಕಂಪ್ನಿ ಜೊತೆ ಹೊಂದಾಣಿಕೆ ಮಾಡ್ ಮಾಡಿರ್ಕೋ ಮಾಡಿರುವಂಥ ಚಾಲಕರಿಗೆ. ಇನ್ನು ನಮಗೆ ಡ್ಯೂಟಿ ಎಲ್ಲಿಂದ ಬರುತ್ತೆ? ಬೆಳಿಗ್ಗೆ ಒಂದು ಎರಡು ಮೂರು ಅವರು, ಸಾಯಂಕಾಲ ಸಾಯಂಕಾಲ ಒಂದು ಮೂರು ಅವರು. ಬೆಳಿಗ್ಗೆ ಮಾಡ್ಕೊಂಡ್ರೆ ಏನೋ ಡ್ಯೂಟಿ, ಸಾಯಂಕಾಲದ್ದು ನಂಬ್ಕೊಳಂಗಿಲ್ಲ. ಇದು ಚಾಲಕರ ಪರಿಸ್ಥಿತಿ. ನಿಜವಾಗ್ಲೂ ನಮ್ಮ ನಾಯಕರು ನೀವೆಲ್ಲ ಎಲ್ಲೋ ಒಂದು ಕಡೆ ಚಾಲಕರಿಗೆ ಏನೋ ಒಂದು ಮಾಡ್ತೀನಿ ನಾನು, ಮಾಡಲೇಬೇಕು ಚಾಲಕರಿಗೆ, ಚಾಲಕರ ಸೇವೆ ಮಾಡ್ತೀನಿ ಅಂತ ನಿಮ್ಮ ಮನಸ್ಸಲ್ಲಿ ನಿಜವಾಗ್ಲೂ ಇದ್ರೆ ಈ ಊಬರ್ ಫ್ಲೀಟ್ ವಿರುದ್ಧ ಹೋರಾಡಿ. ಇದ್ರ ವಿಚಾರನ ಯಾರ ಹತ್ರ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ದಯವಿಟ್ಟು ಮಾಡಿ. ಎಲ್ಲಿಗಾದ್ರೂ ನಾನು ಕೂಡ ಬರ್ಲಿಕ್ಕೆ ರೆಡಿ ಆಗಿದ್ದೀನಿ. ಇದು ನನ್ನ ಒಂದು ಇದು. ಮತ್ತೆ ಸೈಯದ್ ಯಾರು ಈ ಅಜ್ಮಲ್ ಆಟೋ ಕನ್ನಡಿಗ ಗುರು, ನೀನು ಅಷ್ಟೇ ನಿಮ್ಮ ವೈಯಕ್ತಿಕ ಏನೋ ಮಾಡ್ಕೊಳ್ಳಿ. ದಯವಿಟ್ಟು ಚಾಲಕರನ್ನ ಮಧ್ಯೆ ಎಳ್ಕೊಂಡು ಚಾಲಕರನ್ನ ನೀವು ಇದ್ ಮಾಡಕ್ ಹೋಗ್ಬೇಡಿ, ಡಿವೈಡ್ ಡಿವೈಡ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ಚಾಲಕರು ಅಮಾಯಕ ಚಾಲಕರು.
ವಿದ್ಯಾವಂತರು ಇದ್ದಾರೆ, ಅವಿದ್ಯಾವಂತರು ಇದ್ದಾರೆ, ಎಲ್ಲರೂ ಏನೋ ಒಂದು ನಮ್ಮ ಆಟೋ ಕನ್ನಡಿಗ ಏನೋ ಮಾಡ್ತಾರೆ ಅಂತ ಖುಷಿಯಿಂದ ಮಾಡ್ತಾರೆ. ಅದನ್ನ ಉಪಯೋಗಿಸ್ಕೊಂಡು ನೀನು ಹೆಸರು ಮಾಡ್ಕೋ, ಆದ್ರೆ ಚಾಲಕರನ್ನ ಉಪಯೋಗಿಸ್ಕೊಂಡು ಮಾತ್ರ ಹೆಸರು ಮಾಡಕ್ ಹೋಗ್ಬೇಡ, ದುಡ್ಡು ಮಾಡಕ್ ಹೋಗ್ಬೇಡ. ಇದು ನನ್ನ ಒಂದು ಮನವಿ. ದಯವಿಟ್ಟು ಆ ವಿಡಿಯೋ ಏನು ನಾನು rapidoಗೆ ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿದ್ಯಾ, ಆ ವಿಡಿಯೋನ ಡಿಲೀಟ್ ಮಾಡಿ ಚಾಲಕರಲ್ಲಿ ಕ್ಷಮೆ ಕೇಳು. ಇಲ್ಲಾಂದ್ರೆ ನಾನು ಲೈವ್ ನಿಲ್ಸಲ್ಲ, ಲೈವ್ ಅಂತಲ್ಲ, ನಾನು ಎಲ್ಲಿ ನೀನು ಸಿಕ್ಕತ್ತೀಯ, ಎಲ್ಲಿ ನನಗೆ ಆಟೋ ಕನ್ನಡಿಗ ಸಿಗ್ತಾರೆ, ನಾನು ಅಲ್ಲೇ ಅವರ ಆಟೋಗೆ ಅಡ್ಡ ಹೊಡೆದು ಅಲ್ಲೇ ಕೂತ್ಕೋತೀನಿ. ನಾನು ನನಗೆ ಅವರು ಸಿಕ್ಕದ ಜಾಗದಲ್ಲಿ ಅಲ್ಲೇ ಕೂತ್ಕೋತೀನಿ, ಅಲ್ಲಿಂದಾನೇ ಲೈವ್ ಮಾಡ್ತೀನಿ. ದಯವಿಟ್ಟು ನಮ್ಮ ಎಲ್ಲ ಚಾಲಕರು ಹಾಗೆ ಚಾಲಕರ ಪರ ಏನು ಪ್ರೀತಿ ಹೊಂದಿರತಕ್ಕಂಥ ಜನರು, ನಾವೆಲ್ಲ ಎಲ್ಲರೂ ಸೇರಿ ಈ ಒಂದು ಊಬರ್ ಮಾಡ್ತಾ ಇರ್ತಕ್ಕಂಥ ಅಟ್ಟಹಾಸ ಇದು ನಿಜವಾಗ್ಲೂ ಇದಕ್ಕೆ ಯಾರು ಕುಮ್ಮಕ್ಕು ಕೊಟ್ಟವ್ರೆ, ಆರ್ ಟಿ ಒ ಕೊಟ್ಟವ್ರ ಇಲ್ಲ ರಾಮಲಿಂಗಾರೆಡ್ಡಿ ಅವ್ರು ಕೊಟ್ಟವ್ರ ಗೊತ್ತಿಲ್ಲ. ಅದನ್ನ ಪ್ರಶ್ನೆ ಮಾಡಿ. ಯಾಕಂದ್ರೆ ಮೊನ್ನೆ ಕೂಡ ರಾಮಲಿಂಗಾರೆಡ್ಡಿ ಅವರು ಈ ಈ ಬಲ್ಕ್ ರಿಜಿಸ್ಟ್ರೇಷನ್ ನಾನು ಮಾಡಲ್ಲ ಅಂತೇಳಿ ಹೇಳಿದ್ದಾರೆ ಅಂತ ನಟರಾಜ್ ಶರ್ಮಾ ಸರ್ ಹೇಳಿದ್ರು. ಆದ್ರೆ ಇದು ನಂಬಿಕೆ ಇಲ್ಲ. ಇದು ಯಾವ ರೀತಿ ಒಂದೇ ಇಂದಿರಾನಗರ, ಮೊನ್ನೆ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ, ಇಂದಿರಾನಗರ್ ಒಂದೇ ಆರ್ ಟಿ ಒಲಿ ಅಷ್ಟು ಹತ್ತಾರು ಗಾಡಿಗಳನ್ನ ರಿಜಿಸ್ಟರ್ ಮಾಡ್ತಾವ್ರೆ, ಹೇಗೆ ಮಾಡ್ತಾವ್ರೆ ಇದೆಲ್ಲ? ಇನ್ನು ಐನೂರು ಸಾವಿರ ಗಾಡಿಗಳು ಹೇಗೆ? ಈ P P M V popular motor venture ಅಂತ ಒಂದು ವಿಡಿಯೋ ಇದೆ ನೋಡಿ, ಅವನು ಹೇಳಿದಾನೆ ವಿಡಿಯೋದಲ್ಲಿ ಐನೂರಕ್ಕೂ ಹೆಚ್ಚು ಕಾರ್ ಇದೆ ವ್ಯಾಗನರ್ ನಮ್ಮ ಹತ್ರ, ಬನ್ನಿ ಡ್ರೈವ್ ಮಾಡಿ ಅಂತೇಳಿ. ಆ ಕಂಪ್ನಿ ಕಾಲ್ ಮಾಡಿದ್ರು ಊಬರ್ ಅಂತ ಹೇಳಿದ್ರು. ಐನೂರು ಗಾಡಿನ ಯಾರು ರಿಜಿಸ್ಟರ್ ಮಾಡ್ಕೊಡ್ತಾರೆ, ಯಾವ ರೀತಿ ರಿಜಿಸ್ಟರ್ ಮಾಡ್ಕೊಡ್ತಾರೆ? ಪಾಪ್ಯುಲರ್ ವೆಂಚರ್ಸ್ ಅಂತ ಒಂದೇ ಕಂಪ್ನಿ ಹೆಂಗ್ ತಗೊಂಡ ಈ ಗಾಡಿನ? ದಯವಿಟ್ಟು ಇದರಿಂದ ಹಲವಾರು ವಿಚಾರಗಳಿದೆ. ದಯವಿಟ್ಟು ಇದನ್ನ ನಾನು ಕೂಡ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಕೇಳ್ಕೊತಾ ಇದ್ದೀನಿ, ನಿಮಗೆ ನಿಜಕ್ಕೂ ಚಾಲಕರ ಮೇಲೆ ಪ್ರೀತಿ ಇದ್ರೆ ದಯವಿಟ್ಟು ಇದನ್ನ ನಿಲ್ಲಿಸಿ, ಅವ್ರ ಮೇಲೆ ಏನ್ ಕ್ರಮ ತಗೋತೀರಾ, ಯಾವ ರೀತಿ ಮಾಡ್ತೀರಾ ಅದನ್ನ ಬಂದ್ ಮಾಡ್ಸಕ್ಕೆ ಮಾಡಿ. ಇಲ್ಲಾಂದ್ರೆ ಚಾಲಕರ ಕೋಪ ಕೆಂಗಣ್ಣಕ್ಕೆ ನೀವು ಗುರಿಯಾದ್ರೆ ನಿಜ ಶಾಪ ನಿಜವಾಗ್ಲೂ ನಿಮ್ಗೆ ಬಿಡಲ್ಲ. ಇದು ಇನ್ನ ಏನ್ ಮಾತಾಡ್ಬೇಕು ಅಂದ್ರೆ ತುಂಬಾ ಬೇಜಾರಾಗುತ್ತೆ ಈ ವಿಚಾರಗಳಲ್ಲಿ ಮಾತಾಡಕ್ಕೆ. ದಯವಿಟ್ಟು ಇವತ್ತಿನ ಪರಿಸ್ಥಿತಿ, ಚಾಲಕರ ಪರಿಸ್ಥಿತಿ ಕಾರಣ ಊಬರ್ ಸಂಸ್ಥೆ ನನಗೆ ಗೊತ್ತಿರಂಗೆ. ಯಾಕಂದ್ರೆ ನಾನು ದಿನ ಡ್ಯೂಟಿ ಮಾಡ್ತಾ ಇದ್ದೀನಿ, ನನಗೆ ಗೊತ್ತು ಗೊತ್ತಾಗ್ತಾ ಇದೆ ಊಬರ್ದು ಮತ್ತೆ ಬೇರೆ ಬೇರೆ ಇದು. ಈ ಊಬರ್ನ ಮಟ್ಟ ಹಾಕ್ಲಿಲ್ಲ ಅಂದ್ರೆ ಮುಂದಕ್ಕೆ ಅವನು ಬೆಳೆದು ಬೇರೆ ರೀತಿನೇ ಮಾಡ್ತಾನೆ. ಒಂದು ಐವತ್ತರವತ್ತು ಸಾವಿರ ಕಾರ್ಗಳು ತಂದು ಬಿಟ್ಟ ಅಂದ್ರೆ ರೋಡ್ಗೆ ನಾವೆಲ್ಲ ನಮ್ಮ ಗಾಡಿಗಳನ್ನ ಮಾರ್ಕೊಂಡು ಊರ್ ಕಡೆ ಹೋಗ್ಬೇಕಾಗತ್ತೆ. ಇದು ಎಚ್ಚರಿಕೆ. ದಯವಿಟ್ಟು ಈ ವಿಚಾರಕ್ಕೆ ಯಾಕೆ ನಮ್ಮ ನಾಯಕರೆಲ್ಲ ಸುಮ್ಮನಿದ್ದಾರೆ ಗೊತ್ತಿಲ್ಲ, ದಯವಿಟ್ಟು ಈ ವಿಚಾರಕ್ಕೆ ಧ್ವನಿ ಎತ್ತಬೇಕು ಅಂತ ತಮ್ಮಲ್ಲೆಲ್ಲ ಮನವಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಮ್ಮ ಚಾಲಕರಲ್ಲೂ ಅಷ್ಟೇ. ಧನ್ಯವಾದಗಳು.